Hello everyone, welcome back to my daily cooking vlogs. ಎಲ್ಲರೂ ಹೇಗಿದ್ದೀರಾ? ನನಗೆ ಒಂದು ಟೂ ತ್ರೀ ಡೇಸಿಂದ ಹುಷಾರಿರಲಿಲ್ಲ, ಹಾಗಾಗಿ ಒಂದು ಟೂ ತ್ರೀ ಡೇಸ್ ಸ್ವಲ್ಪ ಬ್ಯಾಕ್ ವೀಡಿಯೋಸ್ನೇ ಹಾಕಿದ್ದೆ. ಸುಮಾರು ಜನ ಗೊತ್ತಾಗಿದೆ ಯಾಕೆ ರಿಪೀಟೆಡ್ ವೀಡಿಯೋಸ್ ಹಾಕ್ತಾಯಿದ್ರಿ ಅಂತ ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ಹಾಗೆ ಅಂದರೆ ಏನೂ ಅಪ್ಲೋಡ್ ಮಾಡ್ದೇ ಹಾಗೆ ಬಿಟ್ಟರೆ ಸರಿ ಬರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬ್ಯಾಕ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಸೊ ಒಂದು ಒಂದು ತ್ರೀ ಫೋರ್ ಡೇಸ್ ಸ್ವಲ್ಪ ರೆಸ್ಟ್ ಮಾಡಿದ್ಮೇಲೆ ನಾನು ಇವಾಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ರೈಸ್ ಸ್ವಲ್ಪ ಮಿಕ್ಕಿದ್ದನ್ನು ನಾನು ಯಾವಾಗಲೂ ಈ ರೀತಿ ಬಿಸಿಲು ಜಾಸ್ತಿ ಇದ್ದಾಗ ಅಕ್ಕಿ ಚಕ್ಲಿ ಮಾಡಿ ಇಟ್ಕೊಬಿಡ್ತೀನಿ. ನಾನು ಟೆರೆಸಿಗೆ ಬಂದಿದ್ದೆ ಅಲ್ವಾ, ಹಾಗೆಯೇ ಒಂದು ಸ್ವಲ್ಪ ಗಿಡಗಳನ್ನ ನೋಡಿಕೊಂಡು ಯಾವುದ್ಯಾದ್ರೂ ಬೆಳೆದಿದ್ರೆ ಚೆನ್ನಾಗಿ ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಇದು ದಂಟಿನ ಸೊಪ್ಪು ತುಂಬಾ ಚೆನ್ನಾಗಿ ಬಂದಿದೆ ಈ ಸಲ ಮಾತ್ರ. ಅಂದರೆ ತುಂಬ ಒತ್ತು ಒತ್ತಿಗೆ ಒಂದು ಕಡೆ ಹಾಕಿದ್ದೆ, ಅದನ್ನು ಒಂದು ಹತ್ತರಿಂದ ಹನ್ನೆರಡು ಗಿಡನ ತೆಗೆದು ಬೇರೆ ಕಡೆಗೆ ಈ ರೀತಿ ಸಿಕ್ಸಿದ್ದೆ, ಅದನ್ನು ಚೆನ್ನಾಗಿ ಬಂದಿದೆ. ಒಂದು ಹದಿನೈದು ದಿನಕ್ಕೇ ತುಂಬಾ ಚೆನ್ನಾಗಾಗಿದೆ. ಇನ್ನೊಂದು ತ್ರೀ ಫೋರ್ ಡೇಸ್ ಬಿಟ್ಟು ಅದನ್ನು ಬೇಕಾದ್ರೆ ಸಾಂಬಾರಿಗೆ ನಾನು ತೊಗೋಬೋದು, ಅಷ್ಟು ಚೆನ್ನಾಗಿ ಬೆಳೆದುಬಿಟ್ಟಿದೆ ಅದು. ಟೆರೆಸಲ್ಲಿ ನೀರು ಹಾಕುವಂಥ ಕೆಲಸ ಏನಿರಲಿಲ್ಲ. ಹಾಗೆ ಮನೆ ಒಳಗೆ ಇಟ್ಕೊಂಡಿರೋವಂಥ ಗಿಡಗಳಿಗೆ ಸ್ವಲ್ಪ ನೀರು ಹಾಕಬೇಕಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಏನು ಇದು ಗೊಬ್ಬರನ ಹಾಕಿಬಿಟ್ಟು ಮಧ್ಯಾಹ್ನದ ಊಟಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನನ್ನ ಒಬ್ಳಿಗೆ ಮಾತ್ರನೇ. ಬೆಳಗ್ಗೆ ತಿಂಡಿ ದೋಸೆ ಇದೆ, ಪ್ರದೀಪ್ಗೆ ಮಧ್ಯಾಹ್ನ ಲಂಚಿಗೆ ಬಂದರೆ ಅವ್ರಿಗೆ ದೋಸೆನೇ ಆಗುತ್ತೆ. ಯೂಶ್ವಲಿ ಹುಷಾರಿಲ್ಲದೆ ಇದ್ದಾಗ, ಬಾಯಿ ರುಚಿ ಕೆಟ್ಟಿದ್ದಾಗ ಗಂಜಿ ಮಾಡ್ಕೊಂಡು ತಿಂತಾರೆ ಅಲ್ವಾ, ಸೊ ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ನಾನು ತುಂಬ ದಿನದಿಂದ ಬರೀ ಹಾಲನ್ನೇ ತಿಂತಾಯಿದ್ದೆ, ನನಗೇನು ಖಾರ ಏನೂ ಆಗ್ತಾನೆ ಇರಲಿಲ್ಲ ತಿನ್ನೋದಕ್ಕೆ. ಹಾಗಾಗಿ ಲೈಟಾಗಿ ಇವತ್ತು ಗಂಜಿ ಮಾಡ್ಕೋತಾ ಇದ್ದೀನಿ ಅನ್ನದ್ದು. ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳ್ಳೇಬಾರ್ದು ಇದಕ್ಕೆ. ಸ್ವಲ್ಪ ಜೀರಿಗೆ, ಮೆಣಸು, ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕಿದ್ದೀನಿ. ಒಂದು ಸಣ್ಣ ಲೋಟ ಅಕ್ಕಿ ನೀಟಾಗಿ ತೊಳೆದು ಕುಕ್ಕರ್ಗೆ ಸೇರಿಸಿದ್ದೀನಿ. ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕು ಒಂದು ಎರಡರಿಂದ ಮೂರು ನಿಮಿಷ. ಇದು ಹುರಿದಿ ಹುರಿತಿದ್ದ ಹಾಗೆಯೇ ಇದಕ್ಕೆ ಒಂದೇ ಒಂದು ಹಿಡಿ ಆಗುವಷ್ಟು ಹೆಸರು ಕಾಳು, ಜಾಸ್ತಿ ಬೇಡ, ಒಂದು ಹಿಡಿ ಆಗುವಷ್ಟು ಸಾಕು. ಅಥವಾ ಒಂದು ಸ್ಪೂನ್ ಹೆಸರು ಕಾಳು ಬದಲಾಗಿ ನೀವು ಮೆಂತ್ಯ ಇಡೀ ರಾತ್ರಿ ನೆನೆಸಿದರೆ ಮೆಂತ್ಯನಾದರೂ ಹಾಕ್ಕೋಬೋದು. ಮೆಂತ್ಯ ಮತ್ತು ಅನ್ನದ ಗಂಜಿ ಥರ ಅದನ್ನು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು, ಯಾವ ಲೋಟದಲ್ಲಿ ನಾವು ಅಕ್ಕಿ ಮೆಷರ್ಮೆಂಟ್ನ ಒಂದು ಲೋಟ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಐದು ಲೋಟ ಆಗುವಷ್ಟು ನೀರನ್ನು ಸೇರಿಸ್ಬೇಕು. ಗಂಜಿ ಅಂದರೆ ಹದ ಸ್ವಲ್ಪ ತೆಳ್ಳಗೆ ಇರಬೇಕು ಅಲ್ವಾ, ಹಾಗಾಗಿ ಐದು ಲೋಟ ನೀರನ್ನು ಸೇರಿಸ್ತಾ ಇದ್ದೀನಿ.
ಇದಕ್ಕೆ ಬೇರೆ ಏನೂ ಬೇಡ. ಅಂದರೆ ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಅದೆಲ್ಲ ಏನೂ ಬೇಡ, ಇದಕ್ಕೆ ಇಷ್ಟೇ ಸಾಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಲ್ ತೊಗೋಬೇಕು. ಅನ್ನ ಚೆನ್ನಾಗಿ ಬೇಯಬೇಕು. ಅದೊಂದು ಎರಡು ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ಕಾಯಿ ಹಾಲು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಂದು ಲೋಟ ಕಾಯಿ ಹಾಲನ್ನು ಹಾಕಿ ಕುದಿಸಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಅದು. ಹಾಗಾಗಿ ಇಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಕಾಯಿ ತುರಿನ ಹಾಕಿದ್ದೀನಿ ಮಿಕ್ಸಿ ಜಾರಿಗೆ. ಮಿಕ್ಸಿ ಜಾರಿಗೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ಬಿಟ್ಟು ಕಾಯಿ ಹಾಲು ತೊಗೋತಾ ಇದ್ದೀನಿ ನಾನಿಲ್ಲಿ. ಒಂದೇ ರೌಂಡ್ ಕಾಯಿ ಹಾಲು ಸಾಕು, ತುಂಬ ಜಾಸ್ತಿ ತೆಳು ಮಾಡ್ಕೋಬೇಡಿ. ಗಟ್ಟಿ ಕಾಯಿ ಹಾಲು ಒಂದೇ ರೌಂಡ್ ಏನು ನಾವು ತೊಗೊಂಡಿರ್ತೀವಲ್ವ ಅಷ್ಟೇ ಸಾಕು. ಇಷ್ಟು ಕಾಯಿ ಹಾಲು ಬೇಕು ಅಂತೇನಿಲ್ಲ, ಬೇಕು ನಿಮಗೆ ಜಾಸ್ತಿ ತೆಳ್ಳಗೆ ಬೇಕು ಅಂತ ಅಂದರೆ ಅಷ್ಟನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ನಮಗೆ ಪೊಂಗಲ್ ಹದದಲ್ಲಿ ಬೇಕು ಅಂತ ಅಂದರೆ ಇನ್ನು ಸ್ವಲ್ಪ ಮಾತ್ರ ಹಾಕ್ಕೋಬೋದು. ಇವಾಗ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿರೋದು ಗಂಜಿ ರೆಡಿಯಾಗಿದೆ. ನಾನು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಕಾಳು ಮೆಣಸನ್ನ ಕುಟ್ಟಿ ಸ್ವಲ್ಪ ತರಿ ತರಿ ಪೌಡರ್ ಮಾಡಿ ಹಾಕ್ಬೋದು, ತುಂಬ ಖಾರ ಆಗಿಬಿಡುತ್ತೆ ಅದು. ಹಾಗಾಗಿ ನಾನು ಈ ರೀತಿ ಉಂಡೆ ಕಾಳು ಮೆಣಸನ್ನೇ ಹಾಕಿದ್ದೀನಿ. ಬೆಳ್ಳುಳ್ಳಿ ಮಾತ್ರ ಒಂದು ಸ್ವಲ್ಪ ಈ ರೀತಿ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಾಯಿ ಹಾಲನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ಏನು ಬೇಳೆ ಹಾಕಿರಲ್ಲ ಅಲ್ವಾ, ಪೊಂಗಲ್ಗಾದರೆ ಸ್ವಲ್ಪ ಇಟ್ಟ ತಕ್ಷಣ ತಣ್ಣಗಾಗ್ಬಿಡುತ್ತೆ, ತಣ್ಣಗಾದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ ಅನ್ನೋದು ಇರುತ್ತೆ. ಸೊ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿರ್ತೀವಿ. ಇದು ಏನಿಲ್ಲ, ಇದು ಏನು ಗಟ್ಟಿ ಆಗೋದಿಲ್ಲ, ಚೆನ್ನಾಗಿರುತ್ತೆ ಇದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ಒಂದು ಸ್ವಲ್ಪ ಮಾತ್ರ ಕಾಯಿ ಹಾಲನ್ನು ಹಾಕ್ಕೊಂಡು ಮತ್ತೆ ಒಂದು ಕುದಿ ಬರೋವರೆಗೆ ಕುದಿಸಿದ್ದೀನಿ ಅಷ್ಟೇ. ನೋಡಿ, ಒಂದು ಕುದಿ ಬರ್ತಿದ್ದ ಹಾಗೆಯೇ ಬಿಸಿ ಬಿಸಿ ಅನ್ನದ ಗಂಜಿ ರೆಡಿಯಾಗಿರುತ್ತೆ ತಿನ್ನೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇದಕ್ಕೆ ಹುರುಳಿಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ಜೊತೆಗೆ ಟೇಸ್ಟ್ ಮಾಡ್ತಾಯಿದ್ರೆ ಸಕ್ಕತ್ತಾಗಿರುತ್ತೆ. ನಾನು ಇನ್ನೇನು ಸರ್ವ್ ಮಾಡ್ಕೋಬೇಕು ಫುಡ್ ಅನ್ನೋ ಅಷ್ಟರಲ್ಲಿ ಪ್ರದೀಪ್ ಸಹ ಊಟಕ್ಕೆ ಬಂದರು. ಅವ್ರಿಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ನಾನು ದೋಸೆನೇ ತಿನ್ಬೋದು, ಆದರೆ ದೋಸೆನೂ ನನಗೆ ರುಚಿ ಬರ್ತಾಯಿಲ್ಲ. ಏನು ತಿಂದರೂ ಬಾಯೆಲ್ಲ ಫುಲ್ ಇನ್ನೂ ಕಹಿ ಕಹಿ ಆದಂಗೆ ಆಗ್ತಾಯಿದೆ. ಈ ಗೊಜ್ಜು ಅಂತೂ ಪ್ರದೀಪ್ ಕರೆಕ್ಟಾಗಿ ಮಾಡಿದ್ಯಾ ಕಣೆ ಅಂತಾರೆ. ನನಗೆ ಏನು ಬಾಯಿಗೆ ಹಾಕಿದ್ರು ಉಪ್ಪು ಉಪ್ಪು, ಇಲ್ಲ ತಿಂದಾದ್ಮೇಲೆ ಕಹಿ ಕಹಿ, ಯಾವುದು ಟೇಸ್ಟು ಗೊತ್ತಾಗ್ತಾಯಿಲ್ಲ. ಹಾಗಾಗಿ ನನಗೆ ಬೇಡಪ್ಪ ಮತ್ತೆ ದೋಸೆ ತಿನ್ನೋದು ಸರಿ ಬರಲ್ಲ ಯಾಕೋ ಅಂತ ಅಂದ್ಬಿಟ್ಟು ಈ ರೀತಿ ಅನ್ನದ ಗಂಜಿನ ಮಾಡ್ಕೊಂಡಿದ್ದೀನಿ ಇವತ್ತು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಮಾಡ್ಕೊಂಡು ತಿನ್ಬೋದು. ಇದು ತುಂಬಾ ರುಚಿಕರವಾಗಿರುತ್ತೆ ಆ್ಯಂಡ್ ಇಮ್ಯುನಿಟಿಗೂ ಅಷ್ಟೇ ತುಂಬಾ ಒಳ್ಳೆಯದು. ಆ್ಯಂಡ್ ಈ ರೀತಿ ಫೀವರ್ ಎಲ್ಲ ಇದ್ದಾಗ, ಜ್ವರ ಬಂದಿದ್ದಾಗ ಅಥವಾ ಬಾಯಿ ರುಚಿ ಕೆಟ್ಟಿದ್ದಾಗ ಏನು ನಮಗೆ ಡೈಜೆಷನ್ನು ಸ್ವಲ್ಪ ಅಷ್ಟಾಗಿ ಆಗೋದಿಲ್ಲ ಅಲ್ವಾ, ಇದೊಂದು ಸ್ವಲ್ಪ ಲೈಟ್ ಫುಡ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ನೀವು ಒಂದು ಸ್ವಲ್ಪ ಬೇಕು ಅಂತ ಅಂದರೆ ಯಾರಿಗಾದ್ರೂ ಜ್ವರ ಆ ಥರ ಎಲ್ಲ ಇದ್ದು ಏನಪ್ಪ ಮಾಡೋದು, ಯಾ ರವೆ ಗಂಜಿ ಬೇಡ ಅನ್ನೋದಿದ್ರೆ ಇದನ್ನು ಮಾಡ್ಕೋಬೋದು.